ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿಗೊಂದು ಗುದ್ದು ಕಾರ್ಯಕ್ರಮ. ನಾನು Arafa Manchi. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಈ ಸಲ ಯಾರಿಗೆ? ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಈ ಸಲ ಯಾರಿಗೆ? ದಕ್ಷಿಣ ಕನ್ನಡದ ಬಿಜೆಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು ಬಿರುಸಿನಿಂದ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಉಡುಪಿಯಲ್ಲಿಯೂ ಕೂಡ ಬಿಜೆಪಿ ಅಭ್ಯರ್ಥಿ ಬಿರುಸಿನ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನಿಂದ ಸ್ಪರ್ಧಿಸುತ್ತಿರುವ ಪದ್ಮರಾಜ್ ಅವರು ಕೂಡ ಪ್ರಚಾರದಲ್ಲಿ ಹಿಂದೆ ಬಿದ್ದಿಲ್ಲ, ಉತ್ಸಾಹದಿಂದ ಪ್ರಚಾರ ಮಾಡ್ತಾ ಇದ್ದಾರೆ. ಉಡುಪಿಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರ ಪ್ರಚಾರ ಕೂಡ ಕಾಂಗ್ರೆಸ್ಸಿನಿಂದ ಬಹಳ ಬಿರುಸಿನಿಂದಲೇ ಸಾಗ್ತಾ ಇದೆ. ಬಹಳ ಪೈಪೋಟಿಯ ಈ ಎರಡು ಕ್ಷೇತ್ರಗಳಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಈ ಸಲ ಕಾಂಗ್ರೆಸ್ ಪಾಲಾಗಲಿದೆ ಎನ್ನುವುದು ಗ್ರೌಂಡ್ ರಿಪೋರ್ಟ್ ಅನ್ನು ನೋಡುವಾಗ ನಮಗೆ ಅನಿಸುತ್ತೆ. ತಳಮಟ್ಟದ ಜನರು ಈ ಸಲ ಕಾಂಗ್ರೆಸ್ ಅನ್ನು ಗೆಲ್ಲಿಸಲು ನಿರ್ಧರಿಸಿದ್ದಾರೆ ಎನ್ನುವುದು ತಿಳಿದು ಬರುತ್ತೆ. ದಕ್ಷಿಣ ಕನ್ನಡದಲ್ಲಿ ಹಿರಿಯ ಕಾಂಗ್ರೆಸ್ಸಿಗ ಮಾಜಿ ಸಚಿವ ಬಿ ಜನಾರ್ದನ ಪೂಜಾರಿಯವರ ಶಿಷ್ಯ ಎಂದೇ ಗುರುತಿಸಲ್ಪಡುವ ಪದ್ಮರಾಜ್ಗೆ ಬಿಲ್ಲವ ಸಮುದಾಯ ಸಹಿತ ಎಲ್ಲ ಸಮುದಾಯಗಳ ಬೆಂಬಲ ಈ ಸಲ ಸಿಗಲಿಕ್ಕಿದೆ. ಆದರೆ ಬಂಟ ಸಮುದಾಯದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಈ ಸಲ ಬಿಜೆಪಿ ಟಿಕೆಟ್ ಕಟ್ ಮಾಡಿದ್ದರಿಂದ ಬಿಜೆಪಿ ಪರ ಬ್ಯಾಟಿಂಗ್ ಮಾಡ್ತಿದ್ರು ನಳಿನ್ ಕುಮಾರ್ ಅವರಲ್ಲಿ ಅಸಮಾಧಾನ ಇರಲಾರದು ಎನ್ನುವುದಕ್ಕೆ ಯಾವುದೇ ಕಾರಣಗಳಿಲ್ಲ. ಈ ಎಲ್ಲ ಕಾರಣಗಳಿಂದ ದಕ್ಷಿಣ ಕನ್ನಡದ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವಿನ ಸಾಧ್ಯತೆ ಬಹಳ ಉಜ್ವಲವಾಗಿದೆ ಎಂದು ಗೊತ್ತಾಗುತ್ತೆ. ಒಟ್ಟಿನಲ್ಲಿ ತಳಮಟ್ಟದಲ್ಲಿ ಜನರ ಅಭಿಪ್ರಾಯ ಈ ಸಲ ಕಾಂಗ್ರೆಸ್ ಪರ ಇರುವುದು ಬಿಜೆಪಿಯ ಆಡಳಿತ ನೀತಿಯ ವಿರುದ್ಧ ಜನರಲ್ಲಿರುವ ಆಕ್ರೋಶಗಳು, ಭ್ರಷ್ಟಾಚಾರವನ್ನು ಹೇಳಿಕೊಂಡು ಸ್ವತಃ ಭ್ರಷ್ಟಾಚಾರಿ ಪಕ್ಷ ಎಂದು ಜನರು ಹೇಳುವಂತಹದ್ದು, ಎಲೆಕ್ಟ್ರಲ್ ಬಾಂಡ್ ಮೂಲಕ ಹೆಚ್ಚು ದೇಣಿಗೆ ಬಿಜೆಪಿಗೆ ಬಂದಿರುವುದು, ಇವೆಲ್ಲವನ್ನು ಜನರು ಲೆಕ್ಕ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಡ್ತಿರುವ 5 ಗ್ಯಾರಂಟಿಗಳ ಬಗ್ಗೆ ಜನರಲ್ಲಿ ಹೆಚ್ಚು ಒಲವಿದೆ, ಉತ್ಸಾಹ ಇದೆ ಮತ್ತು ಭರವಸೆ ಇದೆ. ಆದ್ದರಿಂದ ಈ ಸಲ ದಕ್ಷಿಣ ಕನ್ನಡ ಮತ್ತು ಉಡುಪಿ ಕ್ಷೇತ್ರಗಳಂತೂ ಬಿಜೆಪಿಗೆ ಕಗ್ಗಂಟಾಗುವುದು ಗ್ಯಾರಂಟಿ ಎಂದು ಜನರು ಹೇಳ್ತಾ ಇದ್ದಾರೆ. ಬಿಜೆಪಿಯ ಬಳಿ ಹಿಂದುತ್ವ ಮತ್ತು ಧಾರ್ಮಿಕವಾದಂತಹ ಭಾವನಾತ್ಮಕ ವಿಚಾರಗಳನ್ನು ಬಿಟ್ಟು ಅಭಿವೃದ್ಧಿಯ ವಿಚಾರಗಳು ಇಲ್ಲದಿರುವುದನ್ನು ಜನರು ಮುಖ್ಯವಾಗಿ ಗುರುತಿಸಿಕೊಂಡಿದ್ದಾರೆ. ಹಾಗಾಗಿ ಈ ಸಲ ಕಾಂಗ್ರೆಸ್ನ ಕೈ ಮೇಲಾಗಿದೆ. ಈ ಎಲ್ಲ ವಿದ್ಯಮಾನಗಳನ್ನು ನೋಡುವಾಗ ಪ್ರಧಾನಿ ಮೋದಿಯವರ 400 ಸೀಟುಗಳನ್ನು ಗೆಲ್ಲುವ ಕನಸು ನನಸಾಗುವುದಿಲ್ಲ ಎನ್ನುವುದು ಖಚಿತವಾಗ್ತಾ ಇದೆ. ಬಿಜೆಪಿ ಮುಂದೂಡುತ್ತಿರುವ ಹಿಂದುತ್ವದ ವಿಚಾರವೇ ಆಗಲಿ, ಭ್ರಷ್ಟಾಚಾರದ ಆರೋಪಗಳೇ ಇರಲಿ, ಅದನ್ನು ಇವತ್ತು ಜನರು ನಂಬುವ ಸ್ಥಿತಿಯಲ್ಲಿಲ್ಲ ಎನ್ನುವುದು ಇನ್ನೊಂದು ಮುಖ್ಯ ವಿಚಾರವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಧಾನಿಯವರು ಓಟು ಕೇಳಲು ರಾಜ್ಯಕ್ಕೆ ಹೇಗೆ ಬರುತ್ತಾರೆ ಎನ್ನುವ ಪ್ರಶ್ನೆಯೆಲ್ಲ ಹಾಕಿದ್ದಾರೆ.
ಓಟು ಕೇಳುತ್ತೀರಿ, ಆದರೆ ನೀವು ರಾಜ್ಯಕ್ಕೇನು ಕೊಟ್ಟಿದ್ದೀರಿ ಎಂದು ಯೋಚಿಸಿ ಎನ್ನುವಂಥ ಮಾತುಗಳು ಸಿದ್ದರಾಮಯ್ಯ ಅವರದು. ಪ್ರಧಾನಿಯವರು ಯಾವ ಮುಖ ಹೊತ್ತುಕೊಂಡು ರಾಜ್ಯದಲ್ಲಿ ಜನರಿಂದ ಮತ ಕೇಳ್ತಾ ಇದ್ದಾರೆ ಎಂದು ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಪ್ರತಿಪಕ್ಷಗಳು ಅಧಿಕಾರದಲ್ಲಿರುವ ರಾಜ್ಯಗಳ ಮುಖ್ಯಮಂತ್ರಿಗಳು ದಿಲ್ಲಿಯಲ್ಲಿ ಹೋಗಿ ತಮ್ಮ ಪಾಲನ್ನು ಕೊಡಿ ಎಂದು ಪ್ರತಿಭಟನೆ ನಡೆಸಿದ್ದು ಕೂಡ ಈ ಹಿಂದೆ ನಡೆದಿತ್ತು. ಅಂದರೆ ರಾಜ್ಯಗಳಿಗೆ ಕೊಡುವ ಪಾಲನ್ನು ಕೂಡ ಮೋದಿ ಸರ್ಕಾರ ಕೊಡ್ತಾ ಇಲ್ಲ ಎಂದು ಅವತ್ತು ರಾಜ್ಯಗಳ ಮುಖ್ಯಮಂತ್ರಿಗಳು ದಿಲ್ಲಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿತು. ಕರ್ನಾಟಕ ಬರ ಪರಿಸ್ಥಿತಿ ಎದುರಿಸ್ತಿದೆ, ಕೇಂದ್ರ ಸರ್ಕಾರ ಮೋದಿ ಸರ್ಕಾರ ಕೊಡಬೇಕಾದ ಪಾಲನ್ನು ಕೊಡ್ತಾ ಇಲ್ಲ. ಹೀಗಿರುವಾಗ ಸಿದ್ದರಾಮಯ್ಯ ಅವರು ಪ್ರಧಾನಿ ಮೋದಿ ಅವರು ಯಾವ ಮುಖ ಹೊತ್ತುಕೊಂಡು ಕರ್ನಾಟಕದಲ್ಲಿ ಮತ ಕೇಳಲು ಬರುತ್ತಾರೆ ಎಂದು ಪ್ರಶ್ನಿಸಿದ್ದು ಸರಿಯಾಗಿಯೇ ಇದೆ. ಕರ್ನಾಟಕಕ್ಕೆ 15ನೇ ಹಣಕಾಸು ಆಯೋಗದ ಪ್ರಕಾರ 5,495 ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನ ಕೊಡಬೇಕಿತ್ತು, ಆದರೆ ಮೋದಿ ಸರ್ಕಾರ ಕೊಟ್ಟಿಲ್ಲ, ಇದನ್ನು ಯಾಕೆ ತಡೆ ಹಿಡಿದಿದ್ದೀರಿ ಎಂದು ಸಿದ್ದರಾಮಯ್ಯ ಅವರು ರಾಜ್ಯದ ಹಕ್ಕನ್ನ ಕೇಳಿ ಪ್ರಶ್ನಿಸಿದ್ದಾರೆ. ರಸ್ತೆಗೆ ನಿಗದಿಯಾಗಿದ್ದ 3,000 ಕೋಟಿ ರೂಪಾಯಿಯನ್ನ ಯಾಕೆ ಕೊಡ್ತಾ ಇಲ್ಲ ಎಂದು ಪ್ರಧಾನಿಯವರನ್ನ ಸಿದ್ದರಾಮಯ್ಯ ಅವರು ಈ ಸಂದರ್ಭದಲ್ಲಿ ಪ್ರಶ್ನಿಸ್ತಾ ಇದ್ದಾರೆ. ಅಂದ್ರೆ ಮೋದಿ ಸರ್ಕಾರ ಕೇವಲ ಭಾವನಾತ್ಮಕ ವಿಚಾರಗಳಿಂದ ಓಟ್ ಕೇಳ್ತಾ ಇದೆ, ಅಭಿವೃದ್ಧಿಗೆ ಬೇಕಾದದನ್ನೆಲ್ಲ ತಡೆ ಹಿಡಿದಿದೆ, ಕರ್ನಾಟಕದ ಪಾಲು ಕೊಟ್ಟಿಲ್ಲ. ಕರ್ನಾಟಕಕ್ಕೆ ಕೊಡುವ ಪಾಲು ಅಂದ್ರೆ ಜನರಿಗೆ ಕೊಡುವ ಪಾಲು, ಜನರ ಹಕ್ಕನ್ನ ಕಬಳಿಸಿದಂತಾಗಿದೆ ಎನ್ನುವುದು ಇಲ್ಲಿ ಬಹಳ ಮುಖ್ಯವಾಗಿದೆ. ಮೋದಿ ಸರ್ಕಾರ ಮಾತೆತ್ತಿದ್ರೆ ವಿಪಕ್ಷಗಳ ಭ್ರಷ್ಟಾಚಾರ, ಕಾಂಗ್ರೆಸ್ ಬಗ್ಗೆ ಟೀಕೆ, ನಾವೇ ಅಭಿವೃದ್ಧಿ ಮಾಡುವವರು, ನಾವೇ ಅಭಿವೃದ್ಧಿಯ ಹರಿಕಾರರು ಎಂದು ಹೇಳುತ್ತದೆಯೇ ಹೊರತು ಸಿದ್ದರಾಮಯ್ಯ ಹೇಳುವ ಮಾತುಗಳಲ್ಲಿ ಮೋದಿ ಸರ್ಕಾರ ರಾಜ್ಯದ ಅಭಿವೃದ್ಧಿಯನ್ನ ಕೊಡಬೇಕಾದ ಹಣ ಕೊಡದೆ ತಡೆ ಹಿಡಿದದ್ದು ಬಹಳ ಸ್ಪಷ್ಟವಾಗಿ ಗೋಚರಿಸುತ್ತೆ. ಮೋದಿ ಅವರು ಯಾರ ಭ್ರಷ್ಟಾಚಾರವನ್ನು ಹೇಳ್ತಾ ಇದ್ದಾರೆ? ಸ್ವತಃ ಭ್ರಷ್ಟಾಚಾರ ಪಕ್ಷ ಬಿಜೆಪಿ ಎಂದು ಜನರು ಹೇಳ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಬಿಜೆಪಿಗೆ ತಿರುಗುವಣವಾಗಿ ಕಾಂಗ್ರೆಸ್ಸಿಗೆ ಪೂರಕವಾಗಿ ಗೆಲುವಿನ ಸಾಧ್ಯತೆಯನ್ನು ಹೆಚ್ಚಿಸಿದೆ. ದಕ್ಷಿಣ ಕನ್ನಡ ಕಾಂಗ್ರೆಸ್ನ ಚುನಾವಣಾ ಪ್ರಚಾರ ಸಮಿತಿಯ ಅಧ್ಯಕ್ಷ ರಮನಾಥ್ ರೈ ಅವರು ಜನರಿಗೆ ಸುಳ್ಳು ಭಾಷಣ ಬೇಡ, ಸುಳ್ಳು ಭರವಸೆಗಳು ಬೇಡ ಎಂದು ಹೇಳಿದ್ದಾರೆ. ಇಂದು ಬಿಜೆಪಿಯ ವಿರುದ್ಧ ತೀಕ್ಷ್ಣವಾದಂಥ ಮಾತಿನ ದಾಳಿಯನ್ನು ಮಾಡಿದ್ದಾರೆ. ಅಂದ್ರೆ ರೈಗಳು ಹಿಂದುತ್ವದ ಮೂಲಕ ದಕ್ಷಿಣ ಕನ್ನಡದ ಮತದಾರರನ್ನ ಧ್ರುವೀಕರಿಸುವುದು ಬೇಡ ಎಂದು ಹೇಳ್ತಾ ಇದ್ದಾರೆ ಅಂತ ಭಾವಿಸುವುದಾದ್ರೆ, ರೈಗಳ ಇವತ್ತು ದೇಶದಲ್ಲಿ ಹಿಂದುತ್ವ ಎನ್ನುವುದು ಚರ್ಚಾ ವಿಷಯ ಅಲ್ಲ. ನಿಮಗೂ ಗೊತ್ತಿದೆ, CSDS ಸಮೀಕ್ಷೆಯಲ್ಲಿ ಹಿಂದುತ್ವಕ್ಕೆ 2% ಜನರು ಮಾತ್ರ ಓಟು ಹಾಕಿದ್ದಾರೆ. ಚರ್ಚೆ ವಿಷಯ ಎಂದು ಹೇಳಿದ್ದಾರೆ. ಅಂದ್ರೆ ಹಿಂದುತ್ವ ಇಲ್ಲಿ ಚರ್ಚೆಯ ವಿಚಾರವೂ ಅಲ್ಲ, ಭ್ರಷ್ಟಾಚಾರ ಕೂಡ ಇವತ್ತು ಚರ್ಚೆಯ ವಿಚಾರವೂ ಅಲ್ಲ. ಬಿಜೆಪಿಯ ಭ್ರಷ್ಟಾಚಾರದ ಕಥೆಗಳು ಇವತ್ತು ಜನರಿಗೆ ಗೊತ್ತಿದೆ. ಭ್ರಷ್ಟಾಚಾರಿಗಳನ್ನು ಬಿಜೆಪಿ ಸೇರಿಸಿಕೊಂಡು ಶುದ್ಧೀಕರಿಸುತ್ತಿರುವುದು ಕೂಡ ಜನರಿಗೆ ಗೊತ್ತಿದೆ. ಹಾಗಾಗಿ ಮೋದಿ ಮತ್ತು ಬಿಜೆಪಿ ಅಥವಾ ಭ್ರಷ್ಟಾಚಾರದ ಕಥೆಯಾಗಲಿ ಹಿಂದುತ್ವದ ಕಥೆಯಾಗಲಿ ಇವತ್ತು ಸಾಗುವುದಿಲ್ಲ. ಹಾಗಾಗಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಜನರು ಜಾಗೃತರಾಗಿದ್ದಾರೆ. ಮಾತ್ರವಲ್ಲ, ತಳಮಟ್ಟದಲ್ಲಿ ಜನರು ಈ ಸಲ ಕಾಂಗ್ರೆಸ್ ಅನ್ನು ಗೆಲ್ಲಿಸುವ ನಿರ್ಧಾರ ಮಾಡಿದ್ದಾರೆ ಎಂದು ಸ್ಪಷ್ಟವಾಗಿದೆ. ನಿಜಕ್ಕೂ ಇವತ್ತು ಚರ್ಚಾ ವಿಚಾರ ಏನು? ರಾಹುಲ್ ಗಾಂಧಿಯವರು ಎತ್ತುತ್ತಾ ಬಂದಿರುವ ಬೆಲೆ ಏರಿಕೆ, ನಿರುದ್ಯೋಗ ಇವತ್ತು ಚರ್ಚಾ ವಿಷಯವಾಗಿದೆ. ಸಮೀಕ್ಷೆಯಲ್ಲೂ ಕೂಡ 27% ಜನರು ನಿರುದ್ಯೋಗವನ್ನು ಇವತ್ತಿನ ಸಮಸ್ಯೆ ಎಂದು ಹೇಳ್ತಾ ಇದ್ದಾರೆ. ಮಾತ್ರವಲ್ಲ, ಬೆಲೆ ಏರಿಕೆಯನ್ನು 23% ಜನರು ಇವತ್ತಿನ ಸಮಸ್ಯೆ ಎಂದು ಹೇಳಿದ್ದಾರೆ. ಹಾಗಿರುವಾಗ ಭ್ರಾಮಕ ವಿಷಯಗಳನ್ನು ಬಿಜೆಪಿ ಎಷ್ಟೇ ಜನರೆಡೆಗೆ ತೂರಿದ್ರೂ ಕೂಡ ಅದಕ್ಕೆ ಕಿವಿಕೊಡಲು ಜನರು ಸಿದ್ಧರಿಲ್ಲ. ಅದಕ್ಕೆ ದಕ್ಷಿಣ ಕನ್ನಡ ಹೊರತಲ್ಲ, ಉಡುಪಿ ಕ್ಷೇತ್ರ ಹೊರತಲ್ಲ. ಮಾತ್ರವಲ್ಲ, ಈ ಸಲ ದಕ್ಷಿಣ ಕನ್ನಡ ಮತ್ತು ಉಡುಪಿ ಕ್ಷೇತ್ರದಲ್ಲಿ ಬಿಜೆಪಿ ಸೋಲುತ್ತೆ, ಕಾಂಗ್ರೆಸ್ ಗೆದ್ದು ಬರುತ್ತೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಪದ್ಮರಾಜ್ ಅವರು ಗೆದ್ರೆ, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಜಯಪ್ರಕಾಶ್ ಹೆಗಡೆ ಅವರು ಜಯಬೇರಿ ಬಾರಿಸಲಿದ್ದಾರೆ ಎನ್ನುವುದು ಜನರು ನಿರ್ಧರಿಸಿದ್ದಾರೆ. ಹಾಗಾಗಿ ರಮಾನಾಥ್ ರೈ ಅವರಿಗೂ ಮತ್ತು ಕಾಂಗ್ರೆಸ್ನವರಿಗೂ ಇವತ್ತು ಸೋಲುವ ಭೀತಿ ಇಲ್ಲ ಎಂದು ಸ್ಪಷ್ಟವಾಗಿ ಹೇಳಬಹುದಾಗಿದೆ. ಪುತ್ತೂರಿನ ಶಾಸಕ ಅಶೋಕ್ ರೈ ಅವರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಇನ್ನಷ್ಟು ಗ್ಯಾರಂಟಿಗಳು ಸಿಗುತ್ತವೆ ಎಂದು ಪ್ರಚಾರ ಮಾಡ್ತಾ ಇದ್ದಾರೆ. ಬಹುಶಃ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿರುವ 25 ಗ್ಯಾರಂಟಿಗಳನ್ನು ಅವರು ಹೇಳ್ತಾ ಇರ್ಬೋದು. ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೊಡುವುದನ್ನು ಹೇಳುತ್ತಿರ್ಬೋದು. ಒಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜನರಿಗೆ ತಲುಪಿಸಿರುವುದರಿಂದ ಕಾಂಗ್ರೆಸ್ ನೀಡುತ್ತಿರುವ ಎಲ್ಲ ಭರವಸೆಗಳಲ್ಲಿ ಜನರಿಗೆ ವಿಶ್ವಾಸ ಇದೆ. ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿ ಜನರಿಗೆ ಕೊಟ್ಟಿದ್ರೆ ಜನರು ಕಾಂಗ್ರೆಸ್ ಅನ್ನು ಗೆಲ್ಲಿಸುವ ಗ್ಯಾರಂಟಿಯನ್ನು ಕಾಂಗ್ರೆಸ್ಸಿಗೆ ಕೊಡ್ತಾ ಇದ್ದಾರೆ ಎಂದು ಹೇಳ್ಬೋದಾಗಿದೆ. ವಾಸ್ತವಿಕವಾಗಿ ತಮಗೆ ಸಿಗುತ್ತಿರುವಂತಹ ಪ್ರಯೋಜನಗಳ ಮುಂದೆ ಹಿಂದುತ್ವದಂತಹ ಭ್ರಾಮಕ ಮತ್ತು ಪ್ರಚೋದನಾತ್ಮಕ ವಿಷಯಗಳನ್ನು ಜನರು ಮೂಲೆಗಿಟ್ಟಿದ್ದಾರೆ ಎನ್ನುವುದು ಬಹಳ ಸ್ಪಷ್ಟವಾದ್ದು. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರ್ನಾಟಕದಲ್ಲಿ 20 ಸೀಟುಗಳನ್ನು ಕಾಂಗ್ರೆಸ್ಸು ಈ ಸಲ ಗೆದ್ದೇ ಗೆಲ್ಲುತ್ತದೆ ಎಂದು ಹೇಳಿದ್ದಾರೆ. ಒಂದು ಸಮೀಕ್ಷೆ ಕೂಡ ಸಿದ್ದರಾಮಯ್ಯ ಅವರ ಮಾತನ್ನು ದೃಢೀಕರಿಸುತ್ತಾ ಇದೆ. ಕಾಂಗ್ರೆಸ್ನ ಮತ ಪ್ರಮಾಣ 50%ಕ್ಕೆ ತಲುಪಿದೆ ಸಮೀಕ್ಷೆ ಹೇಳ್ತಾ ಇದೆ. ಬಿಜೆಪಿಗೆ 27% ಮತ ಪ್ರಮಾಣ ಇದ್ರೆ ಜೆಡಿಎಸ್ಗೆ 13% ಮತ ಪ್ರಮಾಣ ಇದೆ. ಒಟ್ಟು 40% ಮತ ಪ್ರಮಾಣ ಬಿಜೆಪಿ ಮತ್ತು ಜೆಡಿಎಸ್ ಸಖ್ಯಕ್ಕಿರುವುದು. ಹಾಗಾಗಿ ಬಿಜೆಪಿಗೆ 7 ಸೀಟು ಮತ್ತು ಜೆಡಿಎಸ್ಗೆ 1 ಸೀಟು ಮಾತ್ರ ಗೆಲ್ಲಲು ಸಾಧ್ಯವಾಗುವುದು ಸಮೀಕ್ಷೆಗಳು ಕೂಡ ಹೇಳ್ತಾ ಇದೆ. ಇವೆಲ್ಲವೂ ಕೂಡ ಕಾಂಗ್ರೆಸ್ ಗೆಲುವಿಗೆ ಪೂರಕವಾದಂತಹ ವಾತಾವರಣವನ್ನ ಸೃಷ್ಟಿಸಿದೆ. ಕರ್ನಾಟಕದಲ್ಲಿ ಮುಖ್ಯವಾಗಿ ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಕೊಟ್ಟದ್ದು ಜನರು ಇವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ ಭರವಸೆ ಇಡಲು ಕಾರಣವಾಗಿದೆ. ಒಟ್ಟಿನಲ್ಲಿ ಕಾಂಗ್ರೆಸ್ನ ಅದೃಷ್ಟ ಈ ಸಲ ಖುಲಾಯಿಸಿದೆ ರಾಜ್ಯದಲ್ಲಿ ಮತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿಯೂ ಕೂಡ. ಒಂದು ಕಾಲದಲ್ಲಿ ಕಾಂಗ್ರೆಸ್ಸಿನ ಕೋಟೆಯಾಗಿದ್ದಂತಹ ಈ ಕ್ಷೇತ್ರಗಳು ನಂತರ ಹಿಂದುತ್ವದ ಕೋಟೆಯಾಗಿ ಬದಲಾಗಿದ್ದು ಈಗ ಮತ್ತೆ ಕಾಂಗ್ರೆಸ್ ನಡೆಗೆ ಈ ಸಲದ ಚುನಾವಣೆಯಲ್ಲಿ ಕಾಣಬಹುದು. ವೀಕ್ಷಕರೇ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಚಿಕ್ಕಮಗಳೂರು ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಕಾಂಗ್ರೆಸ್ ನೇತೃತ್ವದ ಪ್ರತಿಪಕ್ಷ ಕೂಟ ಅಧಿಕಾರಕ್ಕೆ ಬರುವುದು ಸ್ವತಃಸಿದ್ಧ ಎನ್ನುವುದು ಜನರ ಅಭಿಮತ. ನಿಮ್ಮ ಅಭಿಪ್ರಾಯ ಏನು? ಸುದ್ದಿ ಗುದ್ದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.